ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲಗ್ನದ ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸಿಲಿಂಡರ್ ಸ್ಫೋಟ, ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನ, ಬೆಳ್ಳಿ, ಬಟ್ಟೆ, ಹಣ ಸುಟ್ಟು ಕರಕಲಾಗಿದೆ. ಹೊಸೂರು ಎತ್ತನಡಿ ಪ್ಲಾಟ್ನಲ್ಲಿ ಮಧ್ಯರಾತ್ರಿ 12 ಗಂಟೆ ಸುಮಾರಿಗೆ ಆಕಸ್ಮಿಕ ಸಿಲಿಂಡರ್ ಸ್ಫೋಟವಾಗಿದ್ದು ಮನೆ ಸುಟ್ಟು ಭಸ್ಮವಾಗಿದೆ. ಲಕ್ಷಾಂತರ ರೂಪಾಯಿಯ ಬೆಳ್ಳಿ, ಬಂಗಾರ, ಹಣವೂ ಕೂಡ ಸುಟ್ಟಿದೆ. ಘಟನೆ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸ್ಥಳದವರು ಆಗಮಿಸಿ ಬೆಂಕಿಯನ್ನು ನಿಂದಿಸಿ ಆಗುವ ದೊಡ್ಡ ಅನಾಹುತವನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಎತ್ತಿನಹಳ್ಳಿ ಪ್ಲಾಟ್ ಗ್ರಾಮದ ಕೂಲಿ ಕಾರ್ಮಿಕರಾದ ಇಮಾಮ್ ಹುಸೇನ್ ತಂದೆ ಮಹಬೂಬ್ ಸಾಬ್ ಬಾಡದ್ ಎಂಬುವರು ಮನೆಯಲ್ಲಿ ಎತ್ತಿನಹಳ್ಳಿ ಪ್ಲಾಟ್ ಗ್ರಾಮದ ಕೂಲಿ ಕಾರ್ಮಿಕರಾದ ಇಮಾಮ್ ಹುಸೇನ್ ತಂದೆ ಮಹಬೂಬ್ ಸಾಬ್ ಬಾಡದ್ ಮಗನ ಲಗ್ನ ಇನ್ನೂ 15 ದಿನ ಇತ್ತು. ಅಷ್ಟರಲ್ಲೇ ಇಂದು ರಾತ್ರಿ ಆಕಸ್ಮಿಕ ಸಿಲಿಂಡರ್ ಬೆಂಕಿ ತಗುಲಿ ಲಗ್ನಕ್ಕೆ ಖರೀದಿಸಿದ ಲಕ್ಷಾಂತರ ರೂಪಾಯಿಯ ಬಂಗಾರ, ಬೆಳ್ಳಿ, ಬಟ್ಟೆ ಸುಟ್ಟು ಭಸ್ಮವಾಗಿದೆ ಎಂದು ತಿಳಿದು ಬಂದಿದೆ. 15 ದಿನದಲ್ಲಿ ಮಗನ ಲಗ್ನ ಇದ್ದಿದ್ದು ನಿಜ. ಬಡಕೂಲಿ ಕಾರ್ಮಿಕ ಇಮಾಮ್ ಹುಸೇನ್ ಬಾಡದ್ ಸಂಘ ಸಂಸ್ಥೆಗಳಲ್ಲಿ ಲಕ್ಷಾಂತರ ರೂಪಾಯಿಯ ಹಣ ಪಡೆದು ಮಗನ ಲಗ್ನ ಮಾಡಬೇಕೆಂದು ಸಂತೋಷದಲ್ಲಿದ್ದ. ಆಕಸ್ಮಿಕ ಸಿಲಿಂಡರ್ ಸ್ಫೋಟದಿಂದ ಎಲ್ಲಾ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದು ಆಘಾತಕಾರಿಯಾಗಿದೆ. ತಕ್ಷಣ ಸ್ಥಳೀಯ ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಈ ಕಡೆ ಗಮನ ಹರಿಸಿ ಬಡ ಕೂಲಿ ಕಾರ್ಮಿಕ ಇಮಾಮ್ ಹುಸೇನ್ ಬಾಡದ್ಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸಬೇಕೆಂದು ಒತ್ತಾಯ.
ಸರ್, ನಮ್ಗೆ 12 ಗಂಟೆಗೆ ಕರೆ ಬಂತು.
ಹಾಂ.
ಅಲ್ಲಿಂದ 10 ನಿಮಿಷನಾಗ ಇಲ್ಲಿ ಬಂದೇವಿ.
ಹಾಂ ಸರ್.
2 ಸಿಲಿಂಡ್ರ್ ಇದ್ದು, ಒಂದು ಖಾಲಿದಿತ್ತು, ಒಂದು ತುಂಬಿದ್ದಿತ್ತು.
ಹ್ಞೂ.
ಎರಡು ಕಾಲಕ್ಕೆ ಏಕಕಾಲಕ್ಕೆ ಉರಿತಿದ್ದಾವೆ. ಅಂದ್ರೆ ಬಾಯಿ ಮೇಲಿನ ಬಾಯಿಂದನೂ ಕುಲ್ಲಾಗಿದಾವೆ.
ಹಾಂ.
ಅಂದಾಗ ನಾನು ಉಳಿತಾಯ ಆಯ್ತು. ಇಲ್ಲಾಂದ್ರೆ ಊರ ಊರನ್ನ ಸುಟ್ಟೋಕಿತ್ತು.
ಹೌದಾ?
ಅಂದ್ರೆ ಟೀಚರ್ ಬಾಜುಕ್ ಏನಿತ್ತಲ್ಲ, ಅದು ಫುಲ್ ಇದ್ದಿದ್ದು ನಾನು.
ಎರಡು ಸಿಲಿಂಡರ್ ತುಂಬಿದ್ದು ಸರ್?
ಅಂದ್ರೆ ಒಂದು ಆಫ್ ಇತ್ತು, ಅದು ಫುಲ್ ಇದ್ದಿದ್ದು ಅದು.
ಒಂದು ಫುಲ್ ಇದ್ದಿದ್ದು.
ಹ್ಞೂ.
ಸರ್, ನೀವು ಇಲ್ಲಿ ಬಂದು ಈಗ ಬೆಂಕಿಯನ್ನು ಇದನ್ನು ನಿಂದನೆ ಮಾಡಿ ನಂತರ ಇದನ್ನು ಮಾಡಿದ್ರಲ್ಲ, ಯಾವುದು ದುಡ್ಡು ಬಂಗಾರ ನಿಮ್ಗೆ ಹಂಗೇನಾರು ಕಂಡು ಬಂತ?
ನಮಗೇನು ಕಂಡು ಬಂದಿಲ್ಲ ಅಲ್ಲಿ. ಯಾಕಂದ್ರೆ ಎಲ್ಲ ಸುಟ್ಟಿರ್ತೈತಲ್ಲ, ಅರಿವಿ ಪರಿವಿ ಎಲ್ಲ ಸುಟ್ಟೈತಿ.
ಮತ್ತು ಒಂದು ಡಬ್ಬಿ ಒಳಗೆ ದುಡ್ಡು ಇತ್ತಲ್ಲ, ಹ್ಞೂ,
ಆದ್ರೆ ಯಾವ್ದು ಬಂಗಾರ ಐತಿ, ರೊಕ್ಕ ಐತಿ, ಅರಿವಿ ಐತಿ ಅಂತ ಗೊತ್ತಾಗಲ್ಲ.
ಒಂದು ಡಬ್ಬಿ ಒಳಗೆ ಅಮೌಂಟು ಸುಟ್ಟಿದ್ಕ.
ಅಮೌಂಟ್ ನೋಡೇವಿ, ಆರು ಸುಟ್ಟು ಕರ್ಕಲಾಗೈತೆ.
ಹ್ಞೂ.
ಎಷ್ಟು ಅನ್ನೋದು ನಮ್ಗೆ ಹೆಂಗೆ ಗೊತ್ತಾಕೈತಿ?
ಹಾಂ, ಎಷ್ಟಂದ್ರೆ ಒಟ್ಟು ಸುಟ್ಟಿದ್ದು ಮಾತ್ರ ಪಕ್ಕ ಇದೆ.
ಸುಟ್ಟದ ಕರೆ
ಈಗ ಅವ್ರು ಏನಂತಾರೆ ಸರ, ಲಗ್ನದ ಬಗ್ಗೆ ನಾವೆಲ್ಲ ಜೋಡಣೆ ಮಾಡಿದ್ವಿ ಅರಿವಿ ಗಿರಿವಿ ಅದೆಲ್ಲ ಅಂತ ನಿಮ್ಮ ಒಂದು ಇದ್ರ ಪ್ರಕಾರ.
ಸರ್, ನೀವು ಕರೆಕ್ಟ್ ನೀವು ಹೇಳೋದ. ಆದ್ರೆ ಏನೈತೆ ಅನ್ನೋದೆಲ್ಲ ಸುಟ್ಟು ಕರ್ಕಲಾಗೈತಲ್ಲ.
ಹ್ಞೂ.
ಆದ್ರೆ ಎಲ್ಲ ರೊಕ್ಕನೂ ಸುಟ್ಟೈತಿ, ಬಂಗಾರ ಸುಟ್ಟೈತಿ, ಅರಿವಿನೂ ಸುಟ್ಟೈತಿ, ಮನಿನೂ ಸುಟ್ಟೈತಿ.
ಹ್ಞೂ.
ಆದ್ರೂ ಎಷ್ಟೈತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ.
ನೀವು ಸರ ಸ್ವಲ್ಪ ಸಮಯದ ಇದಕ್ಕೆ ಬರಲಿಲ್ಲ ಅಂದ್ರೆ ದೊಡ್ಡ ಅನಾಹುತ ಆಕೈತೆ ಅಂತ.
ಅನಾಹುತ ಆಕೈತಿ, ಇಡೀ ಊರು ಊರನ್ನ ಸುಟ್ಟೈತಿ.
ಓಕೆ.
ಯಾಕಂದ್ರೆ ಪೂರ ಬಸ್ಟ್ ಆಗಿತ್ತು, ಅದು ಡುಮ್ ಆಗೈತಿ ಹಿಂಗೆ.
ಹ್ಞೂ.
ಇನ್ನು ನಾವು ನೀರು ಹೊಡ್ಲಿಲ್ಲ ಅಂತ ಪೂರ ಬಸ್ಟ್ ಆಗೋದನ್ನ ಅದು.
ಅಗ್ನಿಶಾಮಕ ದಳಕ್ಕೆ ಫೋನ್ ಹಚ್ಚಿದವ್ರು ಕರಿಯಪ್ಪ ಮಾತ್ರ.
ಅಲ್ಲ ಸರ, ನಾವು ರವಿ ಅಂತೇಳಿ ಲಮಾಣಿ ಅವ್ರು ಕಾಲ್ ಮಾಡಿದ್ರೆ ನಾವು ಗಾಡಿನ ಅವ್ರ ಒಳಗಿದ್ದವ್ರನ್ನ ಹೊರಗೆ ತೆಗೆದ್ವಿ. ಹೊರಗೆ ತೆಗೆದು ವ್ಯವಸ್ಥೆ ಮಾಡತ್ತಿದ್ವಿ. ಅವ್ರಿಗೆ ಕಾಲ್ ಮಾಡಕ್ಕಂತ ಹೇಳಿದ್ವಿ. ನಾನು ದಾವಲ ಮಲ್ಲಿಕ್ ಅಂತೇಳಿ ಕಳ್ಸದ ಮತ್ತು ಗಂಗು ಲಮಾಣಿ ಅಂತೇಳಿ ಇವರೆಲ್ಲರೂ ಒಂದು ನಾಲ್ಕೈದು ಜನ ಸೇರಿ ಹುಡ್ರೆಲ್ಲರೂ ಸೇರಿ ಗಾಡಿ ತೆಗೆದು ಅವ್ರನ್ನ ಒಂದು ಸ್ವಲ್ಪ ಬಚಾವ್ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಕುಂದಿರ್ಸಿ ಅವಳಕ್ಕಿದ್ದ ಜನನ್ನೆಲ್ಲರನ್ನು ಹೊರಗೆ ಹಾಕಕ್ಕೆ ಹಚ್ಚಿ, ಆಜು ಬಾಜು ಜನ ಅದಾರ ಅಂತೇಳಿ ಅವ್ರನ್ನೆಲ್ಲರನ್ನು ಹೊರಗೆ ಹಾಕಕ್ಕೆ ಹಚ್ಚಿ ಅವ್ರನ್ನೆಲ್ಲರನ್ನು ದೂರ ಕಳಿಸಿ ನಾವು ಒಂದು ಸ್ವಲ್ಪ ಅಗ್ನಿಶಾಮಕಕ್ಕೆ ಫೋನ್ ಮಾಡಿದ್ವಿ. ಮತ್ತೆ ಹೊಳ್ಳಿ ನಿಮಗೆ 112ಕ್ಕೆ ಹೊಳ್ಳಿ ನಿಮಗೆ ಫೋನ್ ಮಾಡಿದ್ವಿ. ನೀವು ಇದ್ದಿದ್ದಿಲ್ಲ.
ಅವ್ರು ತಕ್ಷಣ ಬಂದ್ರೆ?
ಒಂದು ಅರ್ಧ ಗಂಟೆ 10-15 ನಿಮಿಷ ಬಿಟ್ಟು ಬಂದ್ರು.
ಬಂದ ಬೆಂಕಿ ನಿಂದನೆ ಮಾಡಿ ಎಲ್ಲ ಇದನ್ನು ಮಾಡಿ
ಮಾಡಿದ್ರು.
ಅಂದ್ರೆ 10 ನಿಮಿಷ ಇಲ್ಲಿ ನಾವು ಆ 10 ನಿಮಿಷನಾಗ ಇಲ್ಲಿ
ಬಂದ್ರಿ. 10-15 ನಿಮಿಷದಾಗ ಬಂದ್ರಿ.
ಇಲ್ಲ, ಅವರು ಅರ್ಜೆಂಟಾಗಿ ಬಂದ ತಗೋರಿ
ನಿಮ್ಗೆ ಹೆಂಗೆ ಗೊತ್ತಾಯ್ತು ಬೆಂಕಿ ಹತ್ತಿದನ್ನೆಲ್ಲ?
ಅಂದ್ರೆ ಅವ್ರ ಮನ್ಯಾಗ ಒಂದಕ್ಕಂತ ಬಂದಿದ್ರು ಎರಡು ಹುಡ್ರೆ. ಅವ್ರು ಬಂದು ಅವ್ರನ್ನ ಹೊರಗೆ ತೆಗಿಯೋದ್ರಾಗ ಗಂಗು ಅದಾರ ಮತ್ತು ಇನ್ನೊಂದು ಅವ್ರ ಫ್ರೆಂಡ್ ಅಂತೇಳಿ ಅವ್ರು ಬಂದು ಅವ್ರನ್ನ ತೆಗಿಯೋದ್ರಾಗ ಅಂತಂದ್ರೆ ಅವ್ರ ಹೆಣ್ಮಕ್ಳು ಚೀರಾಡಾತಿದ್ರು.
ಹ್ಞೂ.
ಇವ್ರ ಮನ್ಯಾಗ ಮಕ್ಕೊಂಡಿದ್ರು ಅವ್ರ ಯಜಮಾನ್ರ.
ನೀವು ಪಕ್ಕದ ಮನೆಯವರಾ?
ನಾವು ಪಕ್ಕದ ಮನೆಯವ್ರು, ಇಲ್ಲೇ ನಮ್ಮ ಮನೆ ಇಲ್ಲೇ ಪಕ್ಕಕ್ಕೆ ಐತಿ.
ಹ್ಞೂ.
ಅವ್ರನ್ನ ಹೊರಗೆ ತೆಗಿಯೋಣಾಗ ಅಂತಂದ್ರೆ ನಾವು ಬಂದು ನೋಡೋಣಾಗ ಅಂದ್ರೆ ದಡ್ಡ ದಣ್ಣ ಅಂತ ಉರಿಯಾತಿತ್ತು. ಆ ಬಳಕ ಅವ್ರನ್ನೆಲ್ಲಾರನ್ನೂ ಹೊರಗೆ ಹಾಕಿ ಗಾಡಿ ಒಂದು ಸ್ವಲ್ಪ ಹೊರಗೆ ತಗೊಂಡು ಎಷ್ಟು ಸಾಮಾನು ಇದ್ವಲ್ಲ ಅಷ್ಟು ತೆಗಿಯಂಥ ಪ್ರಯತ್ನ ಮಾಡಿದ್ರು ಸಿಗಲಿಲ್ಲ ನಮಗೆ. ಗಾಡಿ ಒಂದು ತೆಗೆದ್ವಿ, ಇನ್ನು ಉಳ್ಕೋದೆಲ್ಲ ಸಾಮಾನು ಸುಟ್ಟೋದು.
ಮನೆಯವ್ರೇನ್ರಿ ನೀವು?
ಹ್ಞೂ ರೀ.
ಏನೇನೈತ್ರಿ ಮನ್ಯಾಗೆ?
ಒಂದು ನಂದು ಒಂದು ಬಂಗಾರದ ಎರಡು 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 ತೊಲಿದು ಒಂದು ನಕ್ಲೆಸ್ ಇತ್ತು ಇಟಗಿರಿ ಒಳಗೆ.
ಹ್ಞೂ.
ಆಮೇಲೆ ಜವಳಿ ಹಾಕ್ಸಿದ್ದೆ ನಾ ಲಗ್ನಕ್ಕೆ.
ಜವಳಿ ಅಂದರೆ?
ಅಂದ್ರೆ ಲಗ್ನದ ಅರ್ವಿ ಗಿರ್ವಿ ಎಲ್ಲ ಹಾಕ್ಸಿದ್ದೆ.
ಲಗ್ನ ಇತ್ತು ಮನ್ಯಾಗೆ?
ಲಗ್ನ ಐತ್ರಿ ಇನ್ನೊಂದು.
ಯಾವಾಗಿತ್ತು ರೀ?
ಹಾಂ, ಮುಂದಿನ ತಿಂಗಳು 10ನೇ ತಾರೀಕಿಗೆ ಐತ್ರಿ ಅದು.
ಹ್ಞೂ.
ಆಮೇಲೆ ಈಗೆಲ್ಲ ನಮ್ದು ಒಂದು ಮತ್ತು ಒಂದು ಭಾಳ ಇತ್ತು ರೀ ಸಾಮಾನು. ನನಗೆಲ್ಲ ಏನು ಹೇಳಕ್ಕನ ಆಗವಲ್ದು ಅದು.
ಅಲ್ಲ, ರೊಕ್ಕ
ಸುಮಾರು
ದುಡ್ಡು ಎಷ್ಟಿತ್ತು?
ಎಟ್ಟಿತ್ತು, ಬಂಗಾರ ಎಟ್ಟಿತ್ತು.
ಒಂದು 2 ಲಕ್ಷ ರೂಪಾಯಿ ಐತ್ರಿ.
2 ಲಕ್ಷ ರೂಪಾಯಿ ರೊಕ್ಕ ಇತ್ತು.
ಹಾಂ, 2 ಲಕ್ಷ ಇತ್ತು.
ಬಂಗಾರ ಎಷ್ಟಿತ್ತು?
ಬಂಗಾರ 2 ತೊಲಿ ಬಂಗಾರದ ನಕ್ಲೆಸ್ ಮಾಡಿಸಿಟ್ಟಿದ್ದೆ ನಾ ಮೊನ್ನೆ.
ಬೆಳ್ಳಿ?
ಬೆಳ್ಳಿ ಒಂದು 3 ತೊಲಿ 4 ತೊಲಿ ಬೆಳ್ಳಿ ಇತ್ತು ರೀ.
ಜವಳಿ ಅಂದರೆ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ಖರೀದಿ ಮಾಡಿದ್ರಿ?
ಬಟ್ಟೆನ ಖರೀದಿ ಮಾಡ್ಕೊಂಬಂದಿದ್ದೆ ರೀ ಎಲ್ಲ ನಾನು.
ಎಷ್ಟರ ಜವಳಿ ಹಾಕಿದ್ರಿ?
ಊರಲ್ಲಿ ಒಂದು 80,000 ರೂಪಾಯಿ ಅರ್ವಿ ತಂದಿದ್ದೆ ನಾನು.
ಹ್ಞೂ. ಕೆಲಸ ಏನು ಮಾಡ್ತೀರಿ ನೀವು?
ಎಲ್ಲ ಸೇರಿ. ನಾ ಇದು ದುಡ್ಕೊಂಡು ತಿಂತೇವೆ ರೀ.
ಮಕ್ಳು ಎಷ್ಟು ನಿಮಗೆ?
2 ಮಂದಿ.
ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಿ?
ಹೌದು ರೀ.
ಹಾಂ.
ಸರ.
ಹಾಂ, ಮತ್ತೆ ಮಾಡ್ಬೇಕು.
ಬಡವ್ರಿ, ಮದ್ವೆ ಹುಡ್ಕೊಂಡಿದ್ದವ,
ಅಗ್ದಿ ಏನಿಲ್ಲ.
ಇಲ್ಲ.
ಅದಕ್ಕಾಗಿ ಎಲ್ಲ ಸಾಮಾನುಗಳು, ಬಂಡೆ ಸಾಮಾನು ಅದೆಲ್ಲ ಹಾಕಿದ್ದವ, ಜವಳಿ ಗಿವಳಿ ಹಾಕಿದ್ದ. ಪಾಪ ಎಲ್ಲ ದುಡ್ಕೊಂಡು ತಿನ್ನವ. ಅವಂಗ ಯಾವ್ದಾರ ಒಂದು ಥರದಿಂದ ಅನುಕೂಲತೆ ಮಾಡ್ಕೋಬೇಕಂದ್ರೂ ಕೂಡ ಬೇರೆ ಯಾವುದು ಅವ್ನಿಗೆ ವ್ಯವಸ್ಥೆ ಇಲ್ಲ.
ಹ್ಞೂ
ಪರಿಸ್ಥಿತಿ ಭಾಳ ಗಂಭೀರ ಐತಿ. ಮೊದಲಿನ ಇರ್ತಕ್ಕಂಥ ವಸ್ತುಗಳು ಹೋಗೈತಿ, ಆಮೇಲೆ ಹಾಕಿ ಜವಳಿ ಅಂತ ಜವಳಿನೂ ಹೋಗೈತಿ.
ಹ್ಞೂ
ದುಡ್ಡು ಬಂಗಾರ ಅದು ಅವ್ರಿಗೆ ಗೊತ್ತಿತ್ತದ.
ಹ್ಞೂ
ಆದ್ರೆ ಜವಳಿ ಪವಳಿ ಹಾಕಿದ್ದು ನನಗೂ ಗೊತ್ತು.
ಹ್ಞೂ
ಮನ್ಯಾಗಿರೋ ಅರ್ಬಿ ಬಟ್ಟೆ ಗಿಟ್ಟೆ ಈಗ ಸದ್ಯ ಅವ್ರಿಗೆ ಹಾಕೋಬೇಕಂದ್ರು ಬೇರೆಯವ್ರ ಬಟ್ಟೆನ ಹಾಕೋಬೇಕು ಅವ್ರು, ಅಷ್ಟು ಕಷ್ಟ ಐತೆ ಅವ್ರಿಗೆ.
ಹ್ಞೂ.
ಯಾವ್ದಾರ ಒಂದು ರೀತಿಯೊಳಗೆ ಒಟ್ಟು ಅನುಕೂಲ ಆದ್ರೆ ಭಾಳ ಒಳ್ಳೇದು. ಪಾಪ ಬಡವ ಹೆಂಗಾರ ಮಾಡಿ ಸರ್ಕಾರ ಇದಕ್ಕೆ ಒಂದು ಏನಾರ ಒಂದು ಅನುಕೂಲತೆ ಮಾಡಿಕೊಡ್ಲಿ ಅಂತ.
ಇದು ಒಂದು ವಿಷಯ ಮಾನ್ಯ ಶಾಸಕರ ಗಮನಕ್ಕೆ ತಂದಿರಿ?
ತಂದಿಲ್ರಿ.
ಈಗ ಅದನ್ನ ತಂದಿಲ್ರಿ, ಇನ್ನೂ ತರ್ಬೇಕಂತೇಳಿ ಈಗ ಆಲ್ಮೋಸ್ಟ್ ನಾವು
ಇನ್ನು ಬಳಕ ತರ್ಬೇಕಂತೇಳಿ ಇದು ಮಾಡಿ
ಬೆಳಗ್ಗೆ ಶಾಸಕರನ್ನ ಕರೆಸ್ತೀರಿ?
ಹಾಂ ಈಗ ಕರೆಸ್ತೀವಿ ರೀ.
ಕರೆಸ್ತೇವ್ರಿ.
ಹ್ಞೂ
ಯಾಕಂದ್ರೆ ಕಷ್ಟನ ಐತಿ, ಪರಿಸ್ಥಿತಿ ವಜ್ಜೈತಿ.
ಹ್ಞೂ
ಮದುವೆ ಹುಡ್ಕೊಂಡಿದ್ದ, ಇರೋದು ಎರಡು ಮಕ್ಕಳದ್ರಾಗ ಒಬ್ಬ ಮದುವೆ ಮಾಡಾತಿದ್ದ.
ಹ್ಞೂ.
ಇಷ್ಟೆಲ್ಲ ಹಾಕಿದ್ದು ನಮಗೂ ಗೊತ್ತೈತಿ.
ಸರ,
ಲಗ್ನ ಮಾತ್ರ ಈ ತಿಂಗಳದಾಗ ಇದ್ದಿದ್ದು ಸತ್ಯ.
ಸತ್ಯ.
ಸತ್ಯ ಸರ್. ಸರ, 100 ಸಂಘ ನಾಲ್ಕೈದು ಸಂಘ ರೊಕ್ಕ ತೆಗೆಸ್ಕೊಂಡು ಎಲ್ಲ ಮಾಡಿ ತನ್ನ ಮಗನ ಲಗ್ನ ಮಾಡ್ಬೇಕಂತೇಳಿ ಎಲ್ಲ ಬಂಗಾರ ಮತ್ತು ಅರಿಬಿ ಗಿರಿಬಿ ಎಲ್ಲ ತೊಗೊಂಬಂದಿದ್ದ ಸರ್. ನಮ್ಮ ಕಣ್ಣಾರೆ ಬಂದು ಮೊನ್ನೆ ಎಲ್ಲ ನೋಡ್ಕೊಂಡು ಹೋಗೀವಿ.
ನಾವು ದೂರಿನವ್ರಲ್ರಿ, ಮನೆ ಹತ್ರದವ್ರಲ್ಲ, ಎಲ್ಲ ಗೊತ್ತು.
ಬಾಜು ಮನೆಯವರು ತೋರ್ಸ್ಯಾನ ಕರ್ ನಮಗೆಲ್ಲ ತೋರ್ಸ್ಯಾನ, ಇಂಥವೆಲ್ಲ ಅದಾವು ಅಂತ ತೋರ್ಸ್ಯಾನ, ನೋಡೇವಿ.
ಕರೆದು ನಮ್ಗೆ ಇಂಥ ಬಂಡೆ ಸಂದೆ, ಇಂಥ ಅರ್ಬಿ ತಂದೆ.
ಅಕ್ಕಪಕ್ಕದ ಮನೆಯವ್ರು ನೀವು.